ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಚಾನಲನ್ನು ಸದಾ ವೀಕ್ಷಣೆ ಮಾಡ್ತಕ್ಕಂಥ ನಮ್ಮ ಸಬ್ಸ್ಕ್ರೈಬರ್ಸು, ವ್ಯೂಸ್ ಅವರೆಲ್ಲರೂ ಕೂಡ ನಮ್ಮ ಚಾನಲ್ ಬೆಳೆಯೋದಕ್ಕೆ ಸಹಕರಿಸಿದ್ದೀರಾ. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ವಿಘ್ನೇಶ್ವರ ನಿಮ್ಮ ಲೈಫಲ್ಲಿ ಯಾವುದೇ ವಿಘ್ನಗಳಿಲ್ದಂಗೆ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಸದಾ ಸಂತೋಷ, ನೆಮ್ಮದಿ, ಐಶ್ವರ್ಯ ಎಲ್ಲ ದಯಪಾಲಿಸಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಈಗ ವಿಚಾರಕ್ಕೆ ಬರ್ತೀನಿ. ತುಲಾ, ವೃಷಭ, ಮಕರ ಮತ್ತು ಕುಂಭ ಈ 4 ರಾಶಿಗಳಲ್ಲಿ ಜನಿಸಿರ್ತಕ್ಕಂಥವರಿಗೆ ನಾನೀಗ ಕೆಲವೊಂದು 5 ಪಾಯಿಂಟ್ಸನ್ನು ಹೇಳ್ತೇನೆ. ಈ 5 ಪಾಯಿಂಟ್ಸು ನಿಮಗೆ ಅನ್ವಯಿಸಿದರೆ, ಈ 5 ಪಾಯಿಂಟು ಕೂಡ ನಿಮ್ಮಲ್ಲಿ ಇದ್ದರೆ, ಒಂದು ಸಲ ನೀವು ಕರೆಕ್ಟಾಗಿ ಒಂದಲ್ಲ ಎರಡು ಸಲ ವಿಡಿಯೋ ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ. ಆ ತಕ್ಷಣಕ್ಕೆ ನೀವು ಎಚ್ಚೆತ್ಕೋಬೇಕು. ಭಾಳ ಜನ ಫೋನ್ ಮಾಡಿದವ್ರು ಏನಂತ, ಹಣೆ ಬರಹ ಬದಲಾವಣೆ ಆಗಲ್ಲ, ಹಣೆ ಬರಹ ಬದಲಾವಣೆ ಆಗಲ್ಲ ಅಂತ ಭಾಳ ತಪ್ಪು ಮಾಡ್ತಾ ಇದ್ದೀರಾ. ಹಣೆ ಬರಹವನ್ನು ಬದಲಾಯಿಸಿಕೊಳ್ತಕ್ಕಂಥದ್ದು ಅವರವರೇ, ನೀವೇ. ನಮ್ಮ ಹಣೆ ಬರಹವನ್ನು ನಾವೇ ಬದಲಾಯಿಸ್ಕೋಬೇಕು. ದೇವರು ಜನ್ಮವನ್ನು ಕೊಟ್ಟಿರ್ತಾನೆ, ಮುಂದೆ ಎಲ್ಲ ಪ್ರತಿಯೊಂದು ಸಂಪಾದಿಸ್ಕೊಳ್ಳೋರು ನಾವೇ. ಯಾವ ರೀತಿ ಸಂಪಾದನೆ ಮಾಡ್ಕೋಬೇಕು ಅನ್ನೋದು ಕೂಡ ನಾವೇ ಡಿಸೈಡ್ ಮಾಡಬೇಕು. ವೀಕ್ಷಕರೇ, ಇಲ್ಲಿ ತುಲಾ, ವೃಷಭ, ಮಕರ, ಕುಂಭ ರಾಶಿಯಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ನೀವು ನಿಮ್ಮ ತಂದೆಗೆ ತಾಯಿಗೆ 1ನೇ ಸಂತಾನ ಮತ್ತು 3ನೇ ಸಂತಾನವಾಗಿದ್ದರೆ ನಿಮಗೆ ಸಮಸ್ಯೆ ಜಾಸ್ತಿ. ಇದು ಫಸ್ಟ್ ಪಾಯಿಂಟ್. ಸಮಸ್ಯೆಗಳು ಜಾಸ್ತಿ ಇರುತ್ತೆ ಲೈಫಲ್ಲಿ ನಿಮಗೆ. ಆ ಸಮಸ್ಯೆಗಳಿಂದ ಹೊರಬರೋದಕ್ಕೆ ನಾನು ಹೇಳ್ತೀನಿ ಲಾಸ್ಟ್ಗೆ. ಎರಡನೇ ಒಂದು ಪಾಯಿಂಟು, ಈ ಎರಡನೇ ಪಾಯಿಂಟು SALGC ಈ ಅಕ್ಷರಗಳಲ್ಲಿ ನಿಮ್ಮ ಹೆಸರಿದ್ದರೆ ಏನು ಮಾಡಬೇಕು ಅದನ್ನು ನಾನು ಬಹಳ ವಿವರವಾಗಿ ನಿಮಗೆ ಹೇಳ್ತೀನಿ. ಇದು ಎರಡನೇ ಪಾಯಿಂಟು. ಮೂರನೇ ಪಾಯಿಂಟು, ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಸಂಖ್ಯೆಗಳು 1 ಅಂತಕ್ಕಂಥ 1 1 1 ಅನ್ನೋ ಜಾಸ್ತಿ ಇರ್ತವೆ. ಇದು ಕೂಡ ಒಂದು ರೀತಿ ಸಮಸ್ಯೆ. ಪೂರ್ವಕ್ಕೆ ನಿಮ್ಮದು ವಾಸದ ಮನೆ ಇದ್ದರೆ ಇದು ನಾಲ್ಕನೇ ಸಮಸ್ಯೆ. ಐದನೇ ಸಮಸ್ಯೆ, ಡೆಸ್ಟಿನಿ ನಂಬರು 1 or 9 ಇದ್ದರೆ ಸಮಸ್ಯೆ. ನೋಡಿ, ಈಗ 5 ಸಮಸ್ಯೆಗಳು ಹೇಳಿದೆ. ಈ 5 ಸಮಸ್ಯೆಗಳಿಗೆ ನಾನು ಯಾವ ರೀತಿ ಪರಿಹಾರ ಮಾಡ್ಕೋಬೇಕು? ನೀವು ತುಲಾ, ವೃಷಭ, ಮಕರ, ಕುಂಭ ರಾಶಿಯಲ್ಲಿ ಯಾವುದೇ ಅಕ್ಷರಗಳನ್ನು ಇಟ್ಕೊಂಡಿದ್ರೆ, ನಾನು ಹೇಳಿರ್ತಕ್ಕಂತಹ ಈ 5 ಪಾಯಿಂಟ್ಗಳು ನಿಮ್ಮಲ್ಲಿ ಇದ್ದರೆ ನೀವು ಪ್ರಮುಖವಾಗಿ ಯೋಚನೆ ಮಾಡಬೇಕು. ನಿಮ್ಮ ಡೇಟ್ ಆಫ್ ಬರ್ತನ್ನು ಫಸ್ಟು ನೋಡ್ಕೋಬೇಕು. Date of birth is very very important. ಮತ್ತು ನಿಮ್ಮ ನೇಮು ಯಾವ ಅಕ್ಷರಗಳಲ್ಲಿದೆ ಅಂತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ನಿಮ್ಮ ಡೇಟ್ ಆಫ್ ಬರ್ತನ್ನು ನಾವು ಮೂರು ಭಾಗ ಮಾಡ್ಕೊಳ್ತೀವಿ. ಒಂದು ಬರ್ತ್ ನಂಬರು, ಇನ್ನೊಂದು ಡೆಸ್ಟಿನಿ ನಂಬರು, ಇನ್ನೊಂದು ಕುವಾ ನಂಬರ್ ಅಂತ. ಈ ಮೂರು ಸಂಖ್ಯೆಗಳಲ್ಲಿ ಯಾವ ಗ್ರಹದ ದಶಾಭುಕ್ತಿಗಳು ನಡೀತಾ ಇದ್ದಾವೆ ಅನ್ನೋದು ಬಹಳ ಇಂಪಾರ್ಟೆಂಟಾಗಿ ನೋಡ್ಕೋಬೇಕು. ಡೆಸ್ಟಿನಿ ನಂಬರ್ ಆಗಿರ್ತಕ್ಕಂಥದ್ದು ಎಕ್ಸಾಂಪಲು ಒಂದಿದೆ ಅಂತ ಇಟ್ಕೊಳ್ಳಿ. ಈ ಒಂದು ಅಂದರೆ ಸೂರ್ಯ, ಸೂರ್ಯ ದಶಾಭುಕ್ತಿ ನಡೀತಾ ಇದೆಯಾ ನೋಡ್ಕೋಬೇಕು. 8 ಶನಿ ದಶಾಭುಕ್ತಿ ನಡೀತಾ ಇದೆಯಾ ನೋಡ್ಕೋಬೇಕು. ಇಲ್ಲ ಬರ್ತ್ ನಂಬರು 2 ಇದೆ ಅಂತ ಇಟ್ಕೊಳ್ಳಿ, ಯಾವ ದಶಾಭುಕ್ತಿ ಅಂದರೆ ಚಂದ್ರ ದಶಾಭುಕ್ತಿ ನಡೀತಾ ಇದೆಯಾ ನೋಡ್ಕೋಬೇಕು. ಇನ್ನು ಕುವಾ ನಂಬರ್ 7 ಇದೆ ಅಂತ ಇಟ್ಕೊಳ್ಳಿ, ಕೇತು ದಶಾಭುಕ್ತಿ ನಡೀತಿದೆಯಾ ಅನ್ನೋದು ನೋಡ್ಕೋಬೇಕು. ಈ ಮೂರು ನೋಡಿಕೊಂಡು ಡೇಟ್ ಆಫ್ ಬರ್ತನ್ನು ನೋಡಿಕೊಂಡು ನಿಮ್ಮ ಯಾವ ಅಕ್ಷರದಲ್ಲಿ ನಿಮ್ಗೆ ಹೆಸರಿಟ್ಟರೆ ನೀವು ಡೆವಲಪ್ಮೆಂಟ್ ಕಾಣ್ತೀರಾ, ಹಣೆ ಬರಹ ಚೇಂಜ್ ಆಗೋಗುತ್ತೆ ಅಂತಕ್ಕಂಥದ್ದು ಡಿಸೈಡ್ ಮಾಡ್ತಕ್ಕಂಥವ್ರು ನಾವು. 100% ಇದು ಸತ್ಯವಾದ ಮಾತು. ನಾನು ಹೇಳಿದ ರೀತಿಯಲ್ಲಿ ಈ 5 ಅಂಶಗಳಿಗೆ ಈ ರೀತಿ ಪರಿಹಾರವನ್ನು ನೀವು ಮಾಡಿಕೊಂಡಿದ್ದಾದರೆ ನೀವು ಲೈಫಲ್ಲಿ ಯಾವತ್ತೂ ಕೂಡ ಹಿಂದೆ ತಿರುಗಿ ನೋಡಲ್ಲ, ಅಷ್ಟು ಫಾಸ್ಟಾಗಿ ಮುಂದೆ ಹೋಗ್ತೀರಾ 100%. ಅದಕ್ಕೆ ನಿಮ್ಮ ಪ್ರಣಾಲಜಿ, ಗ್ರಾಫಾಲಜಿ, ಸಿಗ್ನೇಚರಾಲಜಿ, ವಾಸ್ತು ಪ್ರಕಾರ ಕುವಾ ನಂಬರ್, ಡೆಸ್ಟಿನಿ ನಂಬರ್ ಮತ್ತು ಬರ್ತ್ ನಂಬರ್ ಇವೆಲ್ಲವನ್ನು ನೋಡಿಕೊಂಡು ನಾವು ಜನಿಸಿರ್ತಕ್ಕಂಥ ಮಕ್ಕಳಿಗೆ ನಾವು ನೇಮನ್ನು ಕೊಡ್ತೀವಿ. ಆಲ್ರೆಡಿ ಈಗಾಗಲೇ ಹೆಸರಿಟ್ಕೊಂಡಿದ್ದೀರಾ, 45, 50, 30 ಆಗಿದೆ. ಈಗ ಹೆಸರನ್ನು ಬದಲಾವಣೆ ಮಾಡೋಕ್ಕಾಗಲ್ಲ. ಯಾವ ರೀತಿ ನೇಮ್ ಕರೆಕ್ಷನ್ ಮಾಡಬೇಕು ಅಂತ ನೋಡಿ ನಾವು ಆ ನಿಮ್ಮ ನೇಮ್ಗೆ ಏನು ಸೇರಿಸ್ಬೇಕು, ಏನು ಸೇರಿಸಬಾರ್ದು, ಯಾವುದು ತೆಗಿಬೇಕು, ಯಾವುದು ಹಾಕಬೇಕು ಅಂತಕ್ಕಂಥದ್ದು ನೋಡಿ ನಿಮ್ಮ ವ್ಯವಹಾರಕ್ಕೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ನೇಮ್ ಕರೆಕ್ಷನ್ ಮಾಡಿಕೊಡ್ತೀವಿ. ನಿಮ್ಮ ಮುಂದಿನ ವ್ಯವಹಾರಕ್ಕೆ ಏನು ಹೆಸರೇನು ಬದಲಾವಣೆ ಮಾಡ್ಕೊಳ್ಳೋದು ಏನು ಬೇಕಾಗಿಲ್ಲ. ನಾವು ಕೊಡ್ತಕ್ಕಂಥ ಈ ನೇಮನ್ನು ನೀವು ಜನರಲ್ಲಾಗಿ ನಾವು ಹೇಳಿದ ರೀತಿಯಲ್ಲಿ ಅಷ್ಟು ಮಾಡ್ಕೋಬೇಕಾಗಿದೆ. ಈಗ ನೆಕ್ಸ್ಟು ಕಟಕ ರಾಶಿ ಬಗ್ಗೆ ನಾನು ಹೇಳ್ತೀನಿ. ಈ ಕಟಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥವ್ರು ಪ್ರಮುಖವಾಗಿ 9ನೇ ದಿನಾಂಕದಲ್ಲಿ ಜನಿಸಿದರೆ, 9ನೇ ತಾರೀಕಿನಲ್ಲಿ ಜನಿಸಿದರೆ ಸಮಸ್ಯೆ ಜಾಸ್ತಿ ನಿಮಗೆ ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರೆ. ಮತ್ತು ಈ ಒಂದು ನಿಮ್ಮ ಡೇಟ್ ಆಫ್ ಬರ್ತ್ಗಳು 9ನೇ ಸಂಖ್ಯೆಗಳು ಜಾಸ್ತಿ ಇದ್ದರೆ, ನಿಮ್ಮ ಡೆಸ್ಟಿನಿ ನಂಬರು 9 ಆಗಿದ್ದರೆ, ಜೊತೆಗೆ NHIRನಲ್ಲಿ ನಿಮ್ಮ ಹೆಸರುಗಳಿದ್ದರೆ, NHIRನಲ್ಲಿ ಹೆಸರುಗಳಿದ್ದರೆ, ಆಲ್ರೆಡಿ ಹೆಸರುಗಳಿದ್ದರೆ ನೇಮ್ ಕರೆಕ್ಷನ್ ಮಾಡಿಕೊಟ್ರೆ ಸಾಕು. ಅಥವಾ ಕೆಲವು ಸಂದರ್ಭಗಳಲ್ಲಿ ನಾವು ಕೂಡ ಬೇರೆ ಅಕ್ಷರಗಳು ಕೊಡೋಕ್ಕಾಗೋದಿಲ್ಲ, NHಗಳಲ್ಲಿ ಕೊಡ್ತೀವಿ ಕೆಲವರಿಗೆ. ಕೊಟ್ಟಾಗ ಏನು ಮಾಡಬೇಕು, ನಾವು ಯಾವ ರೀತಿ ಕೊಡ್ತೀವಿ ಅಂದರೆ, ವಿಧಿ ಇಲ್ಲ, ಬೇರೆ ಅಕ್ಷರಗಳು ಯಾವ ಸೆಟ್ ಆಗಲ್ಲ ಇವರಿಗೆ, ಈ ಅಕ್ಷರನೇ ಇವ್ರಿಗೆ ಸೆಟ್ ಆಗೋದು. ಇವರ ಡೇಟ್ ಆಫ್ ಬರ್ತಲ್ಲಿ ಇವರ ದಶಾಭುಕ್ತಿಗಳಲ್ಲಿ ಬುಧನ ಸಂಖ್ಯೆ ಚೆನ್ನಾಗಿ ಸ್ಟ್ರಾಂಗ್ ಆಗಿದೆ, ಹಾಗಾಗಿ N ಅಕ್ಷರದಲ್ಲಿ ಕೊಡ್ತೀವಿ.
ಹೆಚ್ಚು ಕೂಡ ಬುಧನಿಗೆ ಸಂಬಂಧಪಟ್ಟಂಥದ್ದು, ಅದಕ್ಕೂ ಕೂಡ ನಾವು ಅದೇ ಸಂಖ್ಯೆಯಲ್ಲಿ ಆ ಅಕ್ಷರದಲ್ಲೇ ಕೊಟ್ಟಿರ್ತೀವಿ. ಹಾಗಾಗಿ ನೀವೇನು ನೇಮ್ ಕರೆಕ್ಷನ್ ಮಾಡ್ಕೊಂಡಿಲ್ಲ, ನಾವು ಹೇಳಿರ್ತಕ್ಕಂಥ ಅಕ್ಷರದಲ್ಲಿ ನಿಮ್ಮ ಹೆಸರಿದೆ ಅಂತಂದರೆ ನೀವು ಸ್ವಲ್ಪ ಬದಲಾವಣೆ ಆಗೋದಕ್ಕೆ ಪ್ರಯತ್ನ ಮಾಡಬೇಕು. ನಿಮ್ಮ ಡೇಟ್ ಆಫ್ ಬರ್ತ್ನಲ್ಲಿ 9 ಸಂಖ್ಯೆಗಳು ಜಾಸ್ತಿ ಇರಬಾರ್ದು. ವಾಸ ಮಾಡ್ತಕ್ಕಂಥ ದಿಕ್ಕು ದಕ್ಷಿಣಕ್ಕೆ ಇರಬಾರ್ದು. ದಕ್ಷಿಣಕ್ಕಿದ್ರೆ ತುಂಬ ಸಮಸ್ಯೆಗಳು ಬರುತ್ತೆ. ಹಾಗಾದರೆ ಇವುಗಳಿಂದ ಹೊರಬರಬೇಕಂದ್ರೆ ಏನು ಮಾಡಬೇಕು? ನಿಮ್ಮ ಡೇಟ್ ಆಫ್ ಬರ್ತಲ್ಲಿ 3 ವಿಧ: ಬರ್ತ್ ನಂಬರ್, ಡೆಸ್ಟಿನಿ ನಂಬರ್, ಕುವಾ ನಂಬರ್. ಜೊತೆಗೆ ಪ್ರಣಾಲಜಿ, ಗ್ರಾಫಾಲಜಿ, ಸಿಗ್ನೇಚರಾಲಜಿ, ವಾಸ್ತು ಪ್ರಕಾರ ಯಾವ ದಿಕ್ಕು, ನಿಮ್ಗೆ ಎಬ್ರು ಸಿಸ್ಟಮ್, ಪೈಥಾಗರಮ್ ಸಿಸ್ಟಮ್, ಈ ಎಲ್ಲ ಸಿಸ್ಟಮ್ಗಳನ್ನು ನಿಮ್ಮ ಡೇಟ್ ಆಫ್ ಬರ್ತ್ಗೆ ನಿಮ್ಮ ಅನ್ವಯಿಸಿ ಪ್ರಣಾಲಜಿ ಮತ್ತು ಗ್ರಾಫಾಲಜಿ. ಗ್ರಾಫಾಲಜಿಯಲ್ಲಿ ಎಷ್ಟು ಅಕ್ಷರ ಇರಬೇಕು, ಮೊದಲನೇ ಅಕ್ಷರ ಯಾವುದು, ಎಂಡಿಂಗ್ ಅಕ್ಷರ ಯಾವುದು, ಎಷ್ಟು ಅಕ್ಷರಗಳಿರಬೇಕು, ಪ್ರಣಾಲಜಿ ಪ್ರಕಾರ ಎಷ್ಟು ನಂಬರ್ ಬರಬೇಕು ನಿಮ್ಮ ನೇಮ್ಗೆ, ಇಷ್ಟನ್ನು ನೋಡಿ ನಾವು ನೇಮ್ ಕರೆಕ್ಷನ್ ಅಥವಾ ಹೊಸದಾಗಿ ಚಿಕ್ಕ ಮಕ್ಕಳಿಗೆ ಕೊಡ್ತಕ್ಕಂಥದ್ದು ಪದ್ಧತಿ ನಮ್ಮಲ್ಲಿ ಇದೆ. ಈ ರೀತಿಯಾಗಿ ನಾವು ನೇಮ್ ಕೊಡ್ತಕ್ಕಂಥದ್ದನ್ನು ನೀವು ಸರಿಯಾಗಿ ಫಾಲೋ ಮಾಡಿದ್ದಾದರೆ 100% ನೀವು ಲೈಫಲ್ಲಿ ಬದಲಾವಣೆ ಆಗ್ತೀರಾ, ನಿಮ್ಮ ಹಣೆ ಬರಹವನ್ನು ಕೂಡ ಬದಲಾಯಿಸ್ಕೊಳ್ತೀರಾ ಒಳ್ಳೆ ರೀತಿಯಲ್ಲಿ ಅನ್ನೋದು ನನ್ನ ಒಂದು ಪ್ರಕಾರ. ಇದು ಸತ್ಯವಾದ ಮಾತು. ಹಾಗಾಗಿ ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you. ನಮಸ್ಕಾರ.